Hi hello friends, welcome to Sri Life Circle. ನಿಮಗೆ ಊಟ ಆದ ಕೂಡಲೇ ಸ್ವೀಟ್ ತಿನ್ನೋ ಅಭ್ಯಾಸ ಇದೆಯಾ? ಹಾಗಾದರೆ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಲೇಬೇಕು. ಊಟ ಆದಮೇಲೆ ಸ್ವೀಟ್ ತಿಂದರೆ ಆರೋಗ್ಯಕ್ಕೆ ಬೆನಿಫಿಟ್ಸ್ ಇದೆಯಾ, ಇಲ್ಲ ಏನಾದರೂ ಏರ್ಪೇರಾಗುತ್ತಾ? ಹಾಗೆ ಊಟದ ನಂತರ ತಿನ್ನೋ ಸ್ವೀಟ್ ಯಾವುದಾಗಿದ್ದರೆ ಉತ್ತಮ ಅಂತಾನೂ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಲಾಗಿದೆ. ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಸಹ ತಪ್ಪದೇ ಪ್ರೆಸ್ ಮಾಡಿ. ಊಟ ಆದ ಮೇಲೆ ಕೆಲವರಿಗೆ ಸಿಹಿ ತಿನ್ನೋ ಅಭ್ಯಾಸ ಇರುತ್ತೆ. ಯಾವುದಾದರೂ ಒಂದು ಸ್ವೀಟ್ ಬಾಯಿಗೆ ಬಿದ್ರೇ ಊಟ ಸಂಪೂರ್ಣವಾಗಿ ತಿಂದ ಫೀಲ್ ಕೊಡೋದು. ಈ ಅಭ್ಯಾಸ ಇದ್ದರೆ ಅರ್ಧ ಸ್ಪೂನ್ ಸಕ್ಕರೆ ಆದರೂ ತಿಂದು ತೃಪ್ತಿ ಪಡ್ತಾರೆ. ಆದರೆ ಇನ್ನೂ ಕೆಲವರು ಸ್ವೀಟ್ನಲ್ಲಿ ಹೆಚ್ಚು ಕ್ಯಾಲರೀಸ್ ಇರುತ್ತೆ ಅಂತ ತಿನ್ನೋದಕ್ಕೆ ಅವಾಯ್ಡ್ ಮಾಡ್ತಾರೆ. ಹಿಂದೂ ಊಟದ ಪದ್ಧತಿಯಲ್ಲಿ ಅನ್ನ, ಸಾರು, ಪಲ್ಯ, ರಸ, ಮೊಸರು, ಸಂಡಿಗೆ ಜೊತೆಗೆ ಸಿಹಿ ತಿಂಡಿ ಇದ್ದೇ ಇರುತ್ತೆ. ಹೋಟೆಲ್ಗಳಲ್ಲೂ ಫುಲ್ ಮೀಲ್ಸ್ ಕೇಳಿದ್ರೆ ನಮ್ಮ ಸಂಪ್ರದಾಯದಂತೆ ಸ್ವೀಟ್ ಜೊತೆಗೇನೆ ಊಟ ಕೊಡ್ತಾರೆ. ಇಷ್ಟಕ್ಕೂ ಊಟದ ನಂತರ ಸಿಹಿ ತಿಂದರೆ ಆರೋಗ್ಯಕ್ಕೆ ಕೆಟ್ಟದ್ದ ಒಳ್ಳೇದ ಅಂತ ನೋಡೋದಾದರೆ, ನಮ್ಮ ಆಯುರ್ವೇದ ಪ್ರಕಾರ ಊಟ ಮಾಡಿದ ನಂತರ ಸಿಹಿ ತಿಂಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಹಲವು ಪ್ರಯೋಜನಗಳಿವೆ ಎನ್ನಲಾಗಿದೆ. ಸಿಹಿ ತಿಂಡಿಗಳು ನಮ್ಮ ಜೀರ್ಣಕ್ರಿಯೆ ಸುಧಾರಿಸಲು ಸಹಾಯ ಮಾಡುತ್ತದೆ ಅಂತೆ. ಬೆಲ್ಲ, ಜೇನುತುಪ್ಪ, ತುಪ್ಪ, ಸಕ್ಕರೆ ಅಥವಾ ಹಣ್ಣುಗಳ ರಸದಿಂದ ತಯಾರಿಸಿರುವ ಸ್ವೀಟ್ ಜೀರ್ಣಾಂಗ ವ್ಯವಸ್ಥೆ ಉತ್ತಮವಾಗಿ ಇಡುತ್ತಂತೆ. ಅಷ್ಟೇ ಅಲ್ಲ, ಪಿತ್ತ, ವಾತ, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ನಂಥ ಸಮಸ್ಯೆಗಳು ಬರೋದಿಲ್ಲ ಅಂತ ಆಯುರ್ವೇದ ತಜ್ಞರು ಹೇಳುತ್ತಾರೆ. ಸಿಹಿ ತಿಂಡಿ ಅಂದರೆ ಇತ್ತೀಚಿನ ದಿನಗಳಲ್ಲಿ ಸಕ್ಕರೆ, ಆರ್ಟಿಫಿಷಿಯಲ್ ಫ್ಲೇವರ್ಸ್ಗಳಿಂದ ಮಾಡಿರೋದೇ ಜಾಸ್ತಿ ಸಿಗುತ್ತೆ. ಆದರೆ ಇವೆಲ್ಲ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಈ ರೀತಿ ಸ್ವೀಟ್ಸ್ನಿಂದ ಡಯಾಬಿಟೀಸ್, ಪ್ರಿಡಿಯಾಬಿಟೀಸ್ನಂಥ ತೊಂದರೆಗಳು ಶುರು ಆಗುತ್ತದೆ. ಆದಷ್ಟು ಬೆಲ್ಲ, ಹಣ್ಣುಗಳಿಂದ ತಯಾರಿಸೋ ಸ್ವೀಟ್ಸ್ ತಿಂದರೆ ಉತ್ತಮ ಆರೋಗ್ಯ ಇರುತ್ತದೆ. ಊಟದ ನಂತರ ಸ್ವೀಟ್ ಐಟಮ್ಸೇ ತಿನ್ನಬೇಕು ಅಂತಿಲ್ಲ. ಬೆಲ್ಲ, ಜೇನುತುಪ್ಪ ಸ್ವಲ್ಪ ತಿಂದರೂ ಆರೋಗ್ಯ ಪ್ರಯೋಜನಗಳು ಪಡಿಬೋದು. ಊಟದ ನಂತರ ಸಿಹಿ ತಿನ್ನೋದು ಅಷ್ಟೇ ಅಲ್ಲ, ಊಟಕ್ಕೆ ಮೊದಲು ಸ್ವೀಟ್ ತಿಂದರೂ ಜೀರ್ಣಕ್ರಿಯೆ ಚೆನ್ನಾಗಿರುತ್ತಂತೆ. ಆದರೆ ಕೆಲವರು ಊಟದ ಮೊದಲೇ ಸ್ವೀಟ್ ತಿನ್ನಲು ಇಷ್ಟಪಡಲ್ಲ. ಖಾರ ತಿಂದ ಮೇಲೆ ಬಾಯಿ ಸಿಹಿ ಮಾಡ್ಕೊಳ್ಳೋಕ್ಕೆ ಬಯಸ್ತಾರೆ. ನಿಮಗೂ ಈ ಅಭ್ಯಾಸ ಇದ್ದರೆ ಮುಂದುವರಿಸಿ, ಇಲ್ಲದಿದ್ದರೆ ಉತ್ತಮ ಆರೋಗ್ಯಕ್ಕಾಗಿ ಈ ಅಭ್ಯಾಸವನ್ನು ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.